N K Bharat News Time twenty four into seven ಇಂದ ಆದರ್ಶ್ ಅವರಿಗೆ ಸ್ವಾಗತ.
ನಮಸ್ಕಾರ ಸರ್.
ಕ್ರಿಪ್ಟೋ ಬಗ್ಗೆ ನಿಮಗೆ ಮಾಹಿತಿ ಏನ್ ಗೊತ್ತು? ಯಾಕಂದ್ರೆ ಕ್ರಿಪ್ಟೋ ಅಂದ್ರೆ ಈ ಕಾಲದಲ್ಲಿ ಜನಗಳು ತುಂಬಾ ಜನ ರಾತ್ರೋರಾತ್ರಿ ರಿಚ್ ಪೀಪಲ್ ಆಗ್ತಾ ಇದ್ದಾರೆ. ಕೆಲವರು ರಾತ್ರೋರಾತ್ರಿ ಒಂದು ಸ್ಟಾರ್ಡಮ್ ಇಂದ ಕೆಳಗಡೆ ರೋಡ್ ಬಂದ್ಬಿಡ್ತಾ ಇದ್ದಾರೆ. ಈ ಕ್ರಿಪ್ಟೋ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ಕ್ರಿಪ್ಟೋ ಅಂದರೆ ಅದು ಡಿಜಿಟಲ್ ಕರೆನ್ಸಿ ಅಂತಾನೂ ಕರೀತಾರೆ. ಆ ಕ್ರಿಪ್ಟೋ ಬಂದು ಒಂದು ಬ್ಲಾಕ್ ಚೈನ್ ಟೆಕ್ನಾಲಜಿ ಬಗ್ಗೆ ನಡೀತದೆ. ಆ ಬ್ಲಾಕ್ ಚೈನ್ ಟೆಕ್ನಾಲಜಿ ಬಗ್ಗೆ ತಿಳಿದಿರೋರು ಮಾತ್ರನೇ ಸ್ವಲ್ಪ ಅರ್ಥ ಮಾಡ್ಕೊಳಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಆದರೆ ನಾನು ವಿವರಿಸುವಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಅದು ಕ್ರಿಪ್ಟೋ ಕರೆನ್ಸಿ ಬಂದು ಸತೋಶಿ ನಾಕಮೋಟೋ ಅನ್ನೋರು ಎರಡು ಸಾವಿರದ ಒಂಬತ್ತಲ್ಲಿ ಬಿಟ್ಕಾಯಿನ್ ಅಂತ ಒಂದು ಕಂಡುಹಿಡಿತಾರೆ. ಅದ್ರ ಮುಖಾಂತರ ಬಂದಿದ್ದೆ ಬೇರೆ ಬೇರೆ ಕರೆನ್ಸೀಸ್ನ ಕ್ರಿಪ್ಟೋ ಕರೆನ್ಸಿ ಅಂತ ಕರೀತಾರೆ. ಕ್ರಿಪ್ಟೋ ಕರೆನ್ಸಿಯಲ್ಲಿ ಸುಮಾರು ಅಂದರೆ ಸಾವಿರಾರು ಕಾಯಿನ್ಸ್ ಇದಾವೆ. ಕರೆನ್ಸಿ ಟಾಪ್ ಟೆನ್ ಅಲ್ಲಿ ಬರೋದೇ ಮೈನ್ ಕಾಯಿನ್ಸ್ ಬಂದ್ಬಿಟ್ಟು ಬಿಟ್ಕಾಯಿನ್, ಈಥೀರಿಯಮ್, ಎಕ್ಸ್ ಆರ್ ಪಿ, ಕಾರ್ಡೋನ್ ಅಂತ. ಆ ಮೈನ್ ಕಾಯಿನ್ಸ್ನ ಜಾಸ್ತಿ ಜನ ಟ್ರೇಡ್ ಮಾಡ್ತಾರೆ. ಆ ಕಾಯಿನ್ಸ್ನ ಟ್ರೇಡ್ ಮಾಡೋ ಬಂದ್ಬಿಟ್ಟು ರಿಟೇಲ್ ಟ್ರೇಡರ್ಸ್ ಇರ್ತಾರೆ. ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ಕ್ರಿಪ್ಟೋ ಟ್ರೇಡಿಂಗ್ಗೂ ಜಾಸ್ತಿ ಡಿಫ್ರೆನ್ಸ್ ಇರುತ್ತೆ. ಆ ಕ್ರಿಪ್ಟೋ ಟ್ರೇಡಿಂಗ್ ಅಲ್ಲಿ ಬಂದ್ಬಿಟ್ಟು ಬಿಟ್ಕಾಯಿನ್ ಬಂದು ಅರವತ್ತು ಲಕ್ಷ ಇದೆ, ಈಥೀರಿಯಂ ಬಂದು ಎರಡು ಲಕ್ಷ ಇದೆ, ಎಕ್ಸ್ ಆರ್ ಪಿ ಈ ತರ ಬಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಇದೆ.
ಸರ್, ಈಗ ಕ್ರಿಪ್ಟೋ ಇಂಡಸ್ಟ್ರಿ ಅಂತ ಹೇಳ್ತಾ ಇದ್ರ ನೀವು. ಈ ಕ್ರಿಪ್ಟೋ ಮಾರ್ಕೆಟ್ಗೆ ಮತ್ತೆ ಇಂಡಿಯನ್ ಶೇರ್ ಮಾರ್ಕೆಟ್ಗೆ ಡಿಫ್ರೆನ್ಸ್ ಏನು ಅಂತ ನಮ್ಮ ವ್ಯೂವರ್ಸ್ಗೆ ವಿವರಿಸ್ಬೋದಾ ಸರ್?
ಒಂದೇ ಒಂದು ಶಾರ್ಟಲ್ಲಿ ಹೇಳಬೇಕು ಅಂದ್ರೆ ಕ್ರಿಪ್ಟೋ ಕರೆನ್ಸಿಗೂ ಶೇರ್ ಮಾರ್ಕೆಟ್ಗೂ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಶೇರ್ ಮಾರ್ಕೆಟ್ ಬಂದು ರಿಟೇಲ್ ಟ್ರೇಡರ್ಸ್ ಇಂದ ಹಿಡಿದು ಹೆಡ್ಜ್ ಫಂಡ್ಸ್ ವರೆಗೂ ಟ್ರೇಡ್ ಮಾಡ್ತಾರೆ. ಆದರೆ ಕ್ರಿಪ್ಟೋ ಆ ಥರ ಅಲ್ಲ. ಪ್ರತಿಯೊಂದು ಮನುಷ್ಯನೂ ಟ್ರೇಡ್ ಮಾಡ್ಬೋದು, ಪ್ರತಿಯೊಬ್ಬರು ಟ್ರೇಡ್ ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು ಮೈನ್ ಬಂದು ಕ್ರಿಪ್ಟೋ ಎಕ್ಸ್ಚೇಂಜ್ ಒಂದಿದ್ರೆ ಸಾಕು. ಆದರೆ ಶೇರ್ ಮಾರ್ಕೆಟ್ ಬೇಕಾಗಿದ್ರೆ ಡಿಮ್ಯಾಟ್ ಅಕೌಂಟ್ ಬೇಕಾಗುತ್ತೆ. ಡಿಮ್ಯಾಟ್ ಅಕೌಂಟಲ್ಲಿ ನಾವು ಟ್ರೇಡ್ ಮಾಡಬೇಕು ಅಂದರೆ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕಾಗುತ್ತೆ. ಆದರೆ ಕ್ರಿಪ್ಟೋದಲ್ಲಿ ಆ ಥರ ಏನೂ ಇರಲ್ಲ. ಕ್ರಿಪ್ಟೋ ಮೈನ್ ಬೇಕಾಗಿರೋದೇ ಫಂಡ್ಸು. ನಮ್ಮ ಹತ್ರ ಎಷ್ಟು ಫಂಡ್ಸ್ ಇದ್ರೂ ನಾವು ಟ್ರೇಡ್ ಮಾಡ್ಬೋದು. ನೂರು ರೂಪಾಯಿಂದ ಹಿಡಿದು ಲಕ್ಷ ರೂಪಾಯಿವರೆಗೂ ಮಾಡ್ಬೋದು. ಆದರೆ ಶೇರ್ ಮಾರ್ಕೆಟಲ್ಲಿ ಆ ಥರ ಅಲ್ಲ.
ಸರ್, ಈಗ ತಾನೇ ಬಿಟ್ಕಾಯಿನ್ ಬಗ್ಗೆ ಹೇಳ್ತಾ ಇದ್ರಿ. ಬಿಟ್ಕಾಯಿನ್ ಯಾವಾಗ ಲಾಂಚ್ ಆಯ್ತು? ಇದ್ರನ್ನ ಯಾರು ಲಾಂಚ್ ಮಾಡಿದ್ರು? ಇದ್ರಿಗೆ ಫಾದರ್ ಅಂತ ಯಾರನ್ನ ಇದ್ದಾರಾ ಈ ಕಾಯಿನ್ಗೆ? ಇದು ಯಾವ ಕಂಟ್ರಿಯಿಂದ ಬಂತು? ಇದ್ರ ಬಗ್ಗೆ ನಾವು ತಿಳಿಸ್ತೀರಾ ಸರ್?
ಸರ್, ಬಿಟ್ಕಾಯಿನ್ ಅಂದರೆ ನೆನ್ನೆ ಮೊನ್ನೆಯಿಂದ ಬಂದಿದ್ದಲ್ಲ ಸರ್. ಬಿಟ್ಕಾಯಿನ್ ಬಂದು ಎರಡು ಸಾವಿರದ ಒಂಬತ್ತಲ್ಲಿ ಸತೋಶಿ ನಾಕಮೋಟೋ ಅನ್ನೋರು ಹತ್ತು ವರ್ಷದಿಂದನೇ ಅವರು ಇಂಜಿನಿಯರಿಂಗ್ ಆಗಿ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಫಸ್ಟ್ ಬಂದಿದ್ದ ಐಡಿಯಾನೇ ನಾನು ಯಾಕೆ ವರ್ಲ್ಡ್ ಕರೆನ್ಸಿ ಕರೆನ್ಸಿ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅಂತ. ವರ್ಲ್ಡ್ ಕರೆನ್ಸಿ ಅಂದರೆ ಆಲ್ ವರ್ಲ್ಡ್ ವೈಡ್ ಯಾರು ಬೇಕಾದರೂ ಯೂಸ್ ಮಾಡ್ಬೇಕು ಆ ಕರೆನ್ಸಿನ ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರು ತಂದಿದ್ದೆ ಬಿಟ್ಕಾಯಿನ್. ಬ್ಲಾಕ್ ಚೈನ್ ಮುಖಾಂತರ ಬಿಟ್ಕಾಯಿನ್ ತಂದ್ರು. ಅದ್ರ ನೆಕ್ಸ್ಟ್ ಬಂದಿದ್ದೆ ಬೇರೆ ಕ್ರಿಪ್ಟೋ ಕರೆನ್ಸೀಸ್. ಅದನ್ನು ಬಂದ್ಬಿಟ್ಟು ಆಲ್ಟರ್ನೇಟಿವ್ ಕರೆನ್ಸೀಸ್ ಅಂತ ಕರೀತಾರೆ, ಆಲ್ಟ್ ಕಾಯಿನ್ಸ್ ಅಂತ. ಆಲ್ಟ್ ಕಾಯಿನ್ಸ್ ಅಂತ ಈಥಿರಿಯಮು, ಎಕ್ಸ್ ಆರ್ ಪಿ, ರಿಪಲ್ ಈ ತರ ಕಾಯಿನ್ಸ್ನ ಆಲ್ಟ್ ಕಾಯಿನ್ಸ್ ಅಂತ ಕರೀತಾರೆ. ಅದನ್ನ ಕಂಡುಹಿಡಿದಿದ್ದು ಬಂದ್ಬಿಟ್ಟು ಸತೋಶಿ ನಾಕೋಮೋಟೋ ಅಂತ ಹೇಳ್ಬಿಟ್ಟು ಅವರು ಅನ್ನೋನ್ ಪರ್ಸನ್.
Sir, America ex president Trump ಅವ್ರು ನಿಮ್ಗೆ ಗೊತ್ತಿರಬೇಕು. ಆ ಟ್ರಂಪ್ಗೆ ಹಾಗೂ ಬಿಟ್ಕಾಯಿನ್ಗೆ ಈ ಸಂಬಂಧ ಇದೆಯಲ್ಲ, ಯಾಕಂದ್ರೆ ಈ ಇತ್ತೀಚೆಗೆ ಈ ಎರಡು ಮೂರು ತಿಂಗಳಲ್ಲಿ ಅವ್ರ ಮೇಲೆ ಎರಡು ಟೈಮು ಗನ್ ಶೂಟ್ ಅಟೆಂಪ್ಟ್ ಆಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ಕ್ರಿಪ್ಟೋದಲ್ಲಿ ಅವ್ರಿಗೆ ಇರೋ ಆಸಕ್ತಿಯಿಂದ ಅವ್ರೇನಾದರೂ ಪಕ್ಕ ಪ್ರೈಮ್ ಮಿನಿಸ್ಟರ್ ಏನಾದರೂ ಆದರೆ ನೆಕ್ಸ್ಟು ಯು ಎಸ್ ಎಲೆಕ್ಷನ್ಸಲ್ಲಿ ಬಿಟ್ಕಾಯಿನ್ ಅನ್ನೋದು ಇವಾಗ ಅರವತ್ತು ಲಕ್ಷದಲ್ಲಿ ಟ್ರೇಡ್ ಆಗ್ತಾ ಇರೋದು, ನಾಳೆ ಬೆಳಗ್ಗೆ ಅವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಒಂದು ಲಕ್ಷ ದಾಟ್ಬೋದು. ಅದನ್ನು ನಾವು ಹೇಳ್ತಾ ಇಲ್ಲ, ಕ್ರಿಪ್ಟೋ ಎಕ್ಸ್ಪರ್ಟ್ಸೇ ಹೇಳ್ತಾ ಇದ್ದಾರೆ. ಯಾಕಂದರೆ ಅವ್ರಿಗಿರೋಂಥ ಆಸಕ್ತಿ ನೋಡಿದ್ರೆ ಬಿಟ್ಕಾಯಿನಲ್ಲಿ ಅವ್ರು ಇನ್ವೆಸ್ಟ್ ಕೂಡ ಮಾಡಿದ್ದಾರೆ, ಪ್ಲಸ್ ಅವರು ಅವ್ರದ್ದೇ ಸ್ವಂತ ಎಕ್ಸ್ಚೇಂಜ್ ಕೂಡ ತರಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ ಅವ್ರದ್ದೇ ಒಂದು ಸ್ವಂತ ಎಕ್ಸ್ಚೇಂಜು ಬರ್ತಾ ಇದೆ. ಆದ್ರಿಂದ ಅವ್ರಿಗೆ ಥ್ರೆಟ್ ಅನ್ನೋದು, ಪೊಲಿಟಿಕಲ್ ಥ್ರೆಟ್ ಅನ್ನೋದು ಜಾಸ್ತಿ ಇದೆ. ನೆಕ್ಸ್ಟ್ ಏನಾದರೂ ಅವ್ರೇನಾದರೂ ಸಿ ಎಂ ಪ್ರೈಮ್ ಮಿನಿಸ್ಟರ್ ಆದರೆ ಅವ್ರ ಮೇಲೆ ಪ್ರಭಾವ ಬೀಳುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಈ ಥರ ಒಂದು ಥ್ರೆಟ್ ಅನ್ನೋದು ಸ್ಟಾರ್ಟ್ ಆಗಿದೆ. ಆದ್ರಿಂದ ಅವ್ರಿಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಇವಾಗಿಂದಾನೆ. ಅದನ್ನು ಫೇಸ್ ಮಾಡ್ತಾರೆ. ನೆಕ್ಸ್ಟ್ ಅವರೇ ಸಿ ಎಂ ಪ್ರೈಮ್ ಮಿನಿಸ್ಟರ್ ಆದರೆ ನೆಕ್ಸ್ಟ್ ಅವ್ರ ಕಡೆಯಿಂದ ಒಳ್ಳೆ ನ್ಯೂಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಕ್ರಿಪ್ಟೋ ಲವರ್ಸ್ಗೆ.
ಅಂದ್ರೆ ಈಗ ನೀವು ಹೇಳ್ತಾ ಇದ್ದೀರಾ ಅರವತ್ತಾರು ಲಕ್ಷ ಅಂದ್ರೆ ಯು ಎಸ್ ಡಾಲರ್ಸ್ ಹೋಗ್ತಾ ಇದೆಯಾ? ಅರವತ್ ಅರವತ್ತಾರು ಲಕ್ಷ ಯು ಎಸ್ ಇಂಡಿಯನ್ ರುಪೀಸ್ ಅದು
ಇಂಡಿಯನ್ ರುಪೀಸ್ಗೆ ಮತ್ತೆ ಡಾಲರ್ಸ್ಗೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ನೈಂಟಿ ರುಪೀಸ್ ಇಂಡಿಯನ್ ರುಪಿ ಬಂದರೆ ಡಾಲರ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ನಡೀತದೆ. ಅದು ಬಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಆದರೆ ನಾವು ಕ್ರಿಪ್ಟೋ ಜಾಗಕ್ಕೆ ಬಂದರೆ, ಕ್ರಿಪ್ಟೋ ವರ್ಲ್ಡಲ್ಲಿ ಬಂದ್ಬಿಟ್ಟು ನೈಂಟಿ ರುಪೀಸ್ ಇಂಡಿಯನ್ ರುಪೀಸಲ್ಲಿ ನೈಂಟಿ ರುಪೀಸ್ಗೆ ಒನ್ ಡಾಲರ್ ಕ್ರಿಪ್ಟೋ ಬಂದ್ಬಿಟ್ಟು, ಒಂದು ಬಿಟ್ಕಾಯಿನ್ ಬಂದು ಅರವತ್ತಾರು ಲಕ್ಷ ಅಂದರೆ ಒಂದು ಡಾಲರ್ ನೈಂಟಿ ರುಪೀಸ್ ಅಂದರೆ ಸರ್ಸಮಾನ ಒಂದು ಅರವತ್ತ ಎಂಟು ಸಾವಿರ ಡಾಲರ್ ಸಮಾನ ಒಂದು ಬಿಟ್ಕಾಯಿನ್ ಸರ್.
ಈಗ ಹೋಗ್ತಾ ಇದೆ.
ಎಸ್
ಈಗ ಟ್ರಂಪ್ ಅವರು ಮತ್ತೆ ಅಧ್ಯಕ್ಷರಾಗಿ ಮುಂದೆ ಅವರು ಅಧಿಕಾರ ಸ್ವೀಕಾರ ಮಾಡಿದ್ರೆ ಎಷ್ಟು ಹೋಗ್ಬೋದು ಈ ಬಿಟ್ಕಾಯಿನ್ ಅನ್ನೋದು ನೀವು ವೀಕ್ಷಣೆ ನೀವು ಇದು ಮಾಡಿ ಪ್ರಿಡಿಕ್ಟ್ ಮಾಡ್ತಾ ಇದ್ದೀರಾ ಸರ್?
ಸರ್, ನಮ್ಮ ಪ್ರೆಡಿಕ್ಟ್ ಪ್ರಕಾರ ಒನ್ ಲ್ಯಾಕ್ ಡಾಲರ್ಸ್ ಅಂತೂ ಪಕ್ಕ ಕ್ರಾಸ್ ಮಾಡಲೇ ಮಾಡುತ್ತೆ. ಈ ಟ್ವೆಂಟಿ ಫೋರ್ ಟ್ವೆಂಟಿ ಸಿಕ್ಸ್ ಡೆಡೆ ಡೆಕೆಟಲ್ಲಿ, ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಡೆಕೆಟಲ್ಲಿ ಒನ್ ಲ್ಯಾಕ್ ಡಾಲರ್ಸ್ ಅಂತೂ ಪಕ್ಕ ಕ್ರಾಸ್ ಮಾಡೋ ಚಾನ್ಸ್ ಇದೆ. ಅದರಲ್ಲಿ ನೋ ಡೌಟ್, ಪಕ್ಕ ಚಾನ್ಸ್ ಇದೆ.
ಸರ್, ಈ ಬಿಟ್ಕಾಯಿನ್ ಜೊತೆಗೆ ಸುಮಾರು ಕಾಯಿನ್ಸ್ ಇದೆ ಅಂತ ಹೇಳ್ತಾ ಇದ್ದೀರಾ. ಆ ಕಾಯಿನ್ಸ್ ಕೂಡ ಇದ್ರ ಜೊತೆ ಪೈಪೋಟಿ ಬರೋ ಏನಾದರೂ ಸಂದೇಶಗಳು ಗೊತ್ತಾಗ್ತಿದೆಯಾ ಸರ್? ಯಾಕಂದ್ರೆ ಈಗ ತಾನೇ ನೀವು ಹೇಳ್ತಾ ಇದ್ರಿ ಟ್ರಂಪ್ ಅವ್ರಿಗೆ ಥ್ರೆಟ್ ಇದೆ ಅಂತ. ಆ ಮುನ್ಸೂಚನೆಯಲ್ಲಿ ಮುಂದೆ ಈ ಕಾಯಿನ್ ಜೊತೆ ಇನ್ನೂ ರೇಸಲ್ಲಿದೆ ಮಾರ್ಕೆಟಲ್ಲಿ ಬರ್ತಾ ಇರೋದು ಫೋರ್ಸ್ ಕಾಯಿನ್ ಆಗಿರ್ಬೋದು, ಇಥೇರಿಯಂ ಆಗಿರ್ಬೋದು, ಅನೇಕ ಕಾಯಿನ್ಸ್ ಬರ್ತಾ ಇದೆ. ಅವೆಲ್ಲ ಇದ್ರ ಜೊತೆ ರೇಸಲ್ಲಿ ಹೋಗೋ ಚಾನ್ಸ್ ಇದೆಯಾ ಸರ್?
ಸರ್, ಒಂದು ಕ್ರಿಪ್ಟೋ ಕರೆನ್ಸಿ ಅಂದಮೇಲೆ ಅದರ ಫಂಡಮೆಂಟಲ್ಸ್ ನಾವು ನೋಡಬೇಕಾಗುತ್ತೆ ಸರ್. ಅದ್ರ ಫಂಡಮೆಂಟಲ್ಸ್ ನೋಡ್ಬಿಟ್ಟು ಯಾವ ಜಾತಕ ಬೇಕಾದರೂ, ಯಾವ ಕರೆನ್ಸಿ ಜಾತಕ ಬೇಕಾದರೂ ಹೇಳ್ಬೋದು. Once upon a time Ethereum ಅನ್ನೋದು ಹದಿನೈದು ರೂಪಾಯಿಗೆ ಸಿಗ್ತಾ ಇತ್ತು ಎರಡ್ ಸಾವಿರದ ಹದಿನೈದರಲ್ಲಿ, ಆದರೆ ಇವತ್ತು ಎರಡು ಲಕ್ಷ ಇದೆ. ಬಿಟ್ಕಾಯಿನ್ ಅನ್ನೋದು ಎರಡ್ ಸಾವಿರದ ಒಂಬತ್ತರಲ್ಲಿ ಹತ್ತು ರೂಪಾಯಿಗೆ ಸಿಗ್ತಾ ಇತ್ತು, ಇವತ್ತು ಬಂದ್ಬಿಟ್ಟು ಅರವತ್ತಾರು ಲಕ್ಷ ಇದೆ. ಅದೆಲ್ಲ ಲೈಫ್ ಆಫ್ ಟೈಮ್ ಸ್ಪ್ಯಾನ್ ಅಂತಾರಲ್ಲ, ಆ ಥರ ಬಂದ್ಬಿಟ್ಟು ನಾವು ಯಾವುದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಕ್ರಿಪ್ಟೋ ಅನ್ನೋದೇ ಅನ್ಪ್ರಿಡಿಕ್ಟಬಲ್ ಮಾರ್ಕೆಟ್ ಅನ್ನೋದು. ಸ್ಟಾಕ್ ಮಾರ್ಕೆಟ್ ಆದ್ರೂ ನಾವು ಪ್ರಿಡಿಕ್ಟ್ ಮಾಡ್ಬೋದು, ಆದರೆ ಕ್ರಿಪ್ಟೋ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅದೇ ಕ್ರಿಪ್ಟೋ ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಬಿಟ್ಕಾಯಿನ್ ಅನ್ನೋದು ಒನ್ ಲ್ಯಾಕ್ ಡಾಲರ್ಸ್ ಕ್ರಾಸ್ ಆಗೋಕ್ಕೆ ಚಾನ್ಸ್ ಇದೆ. ಮೊನ್ನೆ ತಾನೇ ಸೆವೆಂಟಿ ತೌಸಂಡ್ ಡಾಲರ್ಸ್ ಕ್ರಾಸ್ ಆಗಿದೆ. ಮಿನಿಮಮ್ ಸೆವೆಂಟಿ ಫೋರ್ ತೌಸಂಡ್ ಇತ್ತು ಮೊನ್ನೆ, ಆದರೆ ಇವಾಗ ಪ್ಯಾಂಡಮಿಕ್ ವಾರ್ಸಿಂದ ಅದಕ್ಕೆ ಇಂಪ್ಯಾಕ್ಟ್ ಆಗಿ ಇವಾಗ ಸಿಕ್ಸ್ಟಿ ಫೈವ್ ತೌಸಂಡ್ ಡಾಲರ್ಸಲ್ಲಿ ಪ್ರೆಸೆಂಟ್ ನಡೀತಾ ಇದೆ sir.
Okay sir, crypto currency ಈ ವಿಚಾರದಲ್ಲಿ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಏರ್ ಡ್ರಾಪ್ಸ್ ಅಂತ ಫ್ರೀಯಾಗಿ ಕೊಡ್ತಾರೆ ಅಂತಾರೆ. ಆ ಏರ್ ಡ್ರಾಪ್ಸ್ ಇಂದ ಫ್ಯೂಚರ್ ಅಲ್ಲಿ ನಮ್ಮ ಹತ್ರ ಅದು ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಯೂಸಸ್ ಏನಾದರೂ ಇದೆಯಾ ಸರ್? ಅದ್ರ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ ತಿಳಿಸಿ ಸರ್.
ಸರ್, ಹಂಡ್ರೆಡಲ್ಲಿ ಫಿಫ್ಟಿ ಪರ್ಸೆಂಟು ಕ್ರಿಪ್ಟೋದಲ್ಲಿರೋರೇ ಏರ್ ಡ್ರಾಪ್ ಅಡಾಪ್ಟರ್ಸು. ಇವಾಗ ಮೈನ್ ಬರೋದೇ ಕ್ರಿಪ್ಟೋ ಅಂದರೆ ಅಡಾಪ್ಟರ್ಸು ಜಾಸ್ತಿ ಇದ್ದಾರೆ. ಅದರಲ್ಲಿ ವರ್ಲ್ಡ್ ವೈಡಲ್ಲಿ ತೊಗೊಂಡ್ರೆ ನಮ್ಮ ಇಂಡಿಯಾ ಬಂದು ಫಸ್ಟ್ ಪ್ಲೇಸಲ್ಲಿದೆ. ಕ್ರಿಪ್ಟೋದಲ್ಲಿ ಅಡಾಪ್ಷನ್ ಆಗೋಬೇಕು ಆಗಬೇಕಂದ್ರೆ ಮೈನ್ ಬೇಕಾಗಿರೋದೇ ಅವ್ರಿಗೆ ಕಾಯಿನ್ಸು ಯಾವ ಥರ ಏರ್ ಡ್ರಾಪ್ ಕ್ಲೈಮ್ ಮಾಡ್ಕೊಬೇಕು ಅನ್ನೋದು. ಮೈನ್ ಏರ್ ಡ್ರಾಪ್ ಕ್ಲೈಮ್ ಮಾಡಬೇಕು ಅಂದರೆ ಅವ್ರು ಕೊಡೋ ಟಾಸ್ಕನ್ನು ನಾವು ಕಂಪ್ಲೀಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಾವು ಕ್ಲೈಮ್ ಮಾಡ್ಕೊಬೋದು. ಆ ಕ್ಲೈಮ್ ಮಾಡ್ಕೊಳೋದಕ್ಕೆ ಕೆಲವೊಂದು ಕ್ರೈಟೀರಿಯಾಸ್ ಇರುತ್ತೆ. ಆ ಕ್ರೈಟೀರಿಯಾಸ್ನ ನಾವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಕ್ರಿಪ್ಟೋ ಅಡಾಪ್ಷನ್ ಮಾಡಿಕೊಂಡು ಏರ್ ಡ್ರಾಪನ್ನು ಕರೆಕ್ಟಾಗಿ ಯೂಸ್ ಮಾಡ್ಬೋದು. ಸಕ್ಸಸ್ಫುಲ್ ಆಗಿ ನಾವು ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಯೂಸ್ ಮಾಡಿಕೊಂಡು ವಿತೌಟ್ ಫ್ರೀ ಆಫ್ ಕಾಸ್ಟಲ್ಲಿ ಏರ್ ಡ್ರಾಪ್ ಕ್ಲೈಮ್ ಮಾಡ್ಕೊಳೋದು ಆರಾಮ್ಸೆ ಇರುತ್ತೆ.
ಸರ್, ಇತ್ತೀಚೆಗಿಂದ ಈ ಪೈಕಾಯಿನ್ ಅನ್ನೋದು ಮಾರ್ಕೆಟಲ್ಲಿ ತುಂಬಾ ಸದ್ದು ಮಾಡ್ತಾ ಇದೆ ಅಂತ ಗೊತ್ತಾಗ್ತಿದೆ. ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ ಸರ್?
ಸರ್, ಪೈಕಾಯಿನ್ ಅನ್ನೋದು ಟೂ ತೌಸಂಡ್ ಸೆವೆಂಟೀನಲ್ಲಿ ಒಬ್ಬ Oxford University P H D holders ಬಂದು ಅದನ್ನು ಡೆವಲಪ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅವತ್ತಿಂದ ಇವತ್ತವರೆಗೂ ಸುಮಾರು ಅಂದರೆ ಸೆವೆನ್ ಏಯ್ಟ್ ಇಯರ್ಸ್ ಆಯಿತು. ಅದಿನ್ನ ಡೆವಲಪಿಂಗ್ ಸ್ಟೇಜಲ್ಲಿ ಇದೆ. ಇನ್ನೇನು ಈ ಮಂತ್ ಡಿಸೆಂಬರ್ ಇಯರ್ ಡಿಸೆಂಬರಲ್ಲಿ ಲಿಸ್ಟ್ ಆಗೋ ಚಾನ್ಸಸ್ಸು ನೈಂಟಿ ನೈನ್ ಪರ್ಸೆಂಟ್ ಇದೆ. ಆ ಕಾಯಿನ್ಸ್ನ ವರ್ಲ್ಡ್ ವೈಡ್ ಎಲ್ಲ ಕಡೆನೂ ಏರ್ ಡ್ರಾಪ್ ಮುಖಾಂತರ ಕ್ಲೈಮ್ ಮಾಡೋದಕ್ಕೆ ಜಾಸ್ತಿ ಜನ ಇದ್ದಾರೆ. ಅದನ್ನು ಕ್ಲೈಮ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡೋರು ಅದ್ರಲ್ಲಿ ಬರುವಂಥ twenty four twenty four hours ಒಂದ್ಸತಿ ಅದನ್ನು ಲಾಗಿನ್ ಚೆಕ್ ಮಾಡಿಕೊಂಡು ಕ್ಲೈಮ್ ಮಾಡುವಂಥ ಒಂದು ಪ್ರೊಸೀಜರ್ ಇದೆ. ಆ ಟ್ವೆಂಟಿ ಫೋರ್ ಅವರ್ಸ್ ಒಂದ್ಸತಿ ಯಾರು ಕ್ಲೈಮ್ ಮಾಡ್ತಾರೋ ಅವ್ರಿಗೆ ಮಾತ್ರನೇ ಸಕ್ಸಸ್ಫುಲಿ ಏರ್ ಡ್ರಾಪ್ ಕ್ಲೈಮ್ ಮಾಡೋ ಚಾನ್ಸಸ್ ಇರುತ್ತೆ. ಅದು ಒಂದು ಏರ್ ಡ್ರಾಪಲ್ಲಿ ಅಡಾಪ್ಷನಲ್ಲಿ ಒಂದು ಒಳ್ಳೆ ಬೂಮಿಂಗ್ ಸ್ಟೇಜಲ್ಲಿದೆ ಸರ್.
ಸರ್, ಈಗ ಕ್ರಿಪ್ಟೋದಲ್ಲಿ ಎಕ್ಸ್ಚೇಂಜಸ್ ಅಂತ ಕಾಮನ್ ಆಗಿ ನಾನು ಕೇಳಿದ್ದೀನಿ, ನೀವು ಕೇಳಿರ್ಬೋದು. ಈಗ ಕ್ರಿಪ್ಟೋದಲ್ಲಿ ಎಕ್ಸ್ಚೇಂಜಸ್ ಅಂದ್ರೆ ಈಗ ನಮಗೆ U S D T dollar ಅಥವಾ ಬಿ ಟಿ ಸಿ ಇನ್ನೊಂದು ಮತ್ತೊಂದು ಬೇರೆ ಇತರೆ ಕಾಯಿನ್ಸ್ನ ನಾವು ಬೇಕಂದ್ರೆ ಈಗ ಇಂಡಿಯನ್ ರುಪೀಸ್ನ ನಾವು ಬ್ಯಾಂಕಿಂದ ಡೈರೆಕ್ಟ್ ಆಗಿ ಆ, ಅಲ್ಲಿ ಎಕ್ಸ್ಚೇಂಜ್ಗೆ ಹೋಗಿ ಎಕ್ಸ್ಚೇಂಜ್ ಅಲ್ಲಿ ನಾವು ಆ, ಬೇರೆ ಯು ಎಸ್ ಡಿ ಟಿ ಆಗ್ಬೋದು, ಯಾವ್ದಾದ್ರು ನಮಗೆ ಬೇರೆ ಕರೆನ್ಸಿ ಬೇಕಂದ್ರೆ ಟ್ರಾನ್ಸ್ಫರ್ ಮಾಡ್ಕೊಂತೀವಿ. ಅದೇ ರೀತಿ ಈ ಕ್ರಿಪ್ಟೋ ಎಕ್ಸ್ಚೇಂಜ್ ಬಗ್ಗೆ ಎಷ್ಟು ಜನ ಇದುವರೆಗೂ ಇನ್ನೂ ಭಯ ಇದೆ. ಯಾಕಂದ್ರೆ ಈ ಕಾಯಿನ್ ಫ್ರಾಡ್ ಏನೋ, ಈ ಎಕ್ಸ್ಚೇಂಜ್ ಅಲ್ಲಿ ದುಡ್ಡು ಹಾಕಿದ್ರೆ ಬರುತ್ತೋ ಇಲ್ವೋ, ಮತ್ತೆ ನಾಳೆ ಬೆಳಗ್ಗೆ ಕಷ್ಟ ಆಗ್ಬೋದು ಅಂತ. ಅದಕ್ಕೆ ಇದ್ರ ಬಗ್ಗೆ ನೀವು ಎಕ್ಸ್ಚೇಂಜಸ್ ಬಗ್ಗೆ ಏನ್ ಹೇಳ್ತೀರಾ sir?
Sir, crypto exchange ಅಂದರೆ ಏನೂ ಇಲ್ಲ ಸರ್. ನಮಗೆ ಇವಾಗ ಶೇರ್ ಮಾರ್ಕೆಟಲ್ಲಿ ಬೇಕಾಗಿರೋದು National Stock Exchange, Bombay Stock Exchange ಈ ಥರ ಇದೆಯೋ ಅದೇ ಥರ ನಮ್ಮ ಕ್ರಿಪ್ಟೋ ವರ್ಲ್ಡಲ್ಲಿ ಬಂದ್ಬಿಟ್ಟು ಹಲವಾರು ಎಕ್ಸ್ಚೇಂಜಸ್ ಇದೆ. ಅದರಲ್ಲಿ ಟ್ರಸ್ಟೆಡ್ ಎಕ್ಸ್ಚೇಂಜಸ್ ಬಂದ್ಬಿಟ್ಟು ಬೈನಾನ್ಸು, ಕುಕಾಯಿನು, ಬೈಬಿಟ್ಟು, ಬಿಟ್ಗೆಟು ಈ ಥರ ಸುಮಾರಿದೆ. ಅದರಲ್ಲಿ ಟ್ರಸ್ಟೆಡ್ ಬಂದ್ಬಿಟ್ಟು ಬೈನಾನ್ಸು. ಬೈನಾನ್ಸು ಟೂ ತೌಸಂಡ್ ಸೆವೆಂಟೀನಲ್ಲಿ ಸ್ಟಾರ್ಟ್ ಆಗಿದ್ದು ಸರ್. ಟೂ ತೌಸಂಡ್ ಸೆವೆನಲ್ಲಿ ಸ್ಟಾರ್ಟ್ ಆಗಿದ್ದು ಬೈನಾನ್ಸು ಟೂ ತೌಸಂಡ್ ಟ್ವೆಂಟಿವರೆಗೂ ಅದ್ರ ಕಾಯಿನ್ ಪ್ರೈಸ್ ಬಂದ್ಬಿಟ್ಟು ಐವತ್ತಿಂದ ನೂರು ರೂಪಾಯಿ ಟ್ರೇಡ್ ಆಗ್ತಾ ಇತ್ತು. ಇವತ್ತು ಬಂದ್ಬಿಟ್ಟು Binance B N B coin ಬಂದ್ಬಿಟ್ಟು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ನಡೀತಾ ಇದೆ. ಅದ್ರ ಟ್ರಸ್ಟ್ ಎಷ್ಟಿದೆ ಅಂತ ನಂಬಬೇಕು ಅಂದ್ರೆ ಒಂದು ದಿನಕ್ಕೆ thousands of lakhs of dollars trade ಆಗ್ತಾ ಇರುತ್ತೆ. ಆ ಟ್ರೇಡ್ ಆಗೋದಕ್ಕೆ ಆ ಕಾಯಿನು ಮತ್ತೆ ಆ ಎಕ್ಸ್ಚೇಂಜ್ ತುಂಬಾ ಪಾಪ್ಯುಲರ್ ಆಗಿದೆ. ಅದೇ ತರ ಮೈನ್ ಮೈನ್ ಕ್ರಿಪ್ಟೋ ಎಕ್ಸ್ಚೇಂಜಸ್ ಅಲ್ಲಿ ಸ್ಕ್ಯಾಮ್ಸ್ ನಡೆದಿದೆ. ಆ ಥರ ನಡೆದಿರೋ ಅಂತ ಏನಿಲ್ಲ, ಮೈನ್ ಮೈನ್ ಎಕ್ಸ್ಚೇಂಜಸ್ ಅಲ್ಲೂ ನಡೀತದೆ ಆ ಥರ.
ಸರ್, ಟೂ ತೌಸಂಡ್ ಲೆವೆನ್ ಅನ್ಸುತ್ತೆ, ನಾನೊಂದು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಡ್ಯಾವ್ನಿಕ್ ಜರ್ಮಿಸ್ ಜರ್ಮಿ ಅಂತ ಅವ್ರ ಹೆಸರು. ಆ ವ್ಯಕ್ತಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಟ್ಕಾಯಿನ್ ಬಗ್ಗೆ ಹೇಳ್ತಾರೆ. ಅಂದ್ರೆ ನೀವು ತಗೊಳ್ಳಿ ತಗೊಳ್ಳಿ, ಜನ ತಗೊಳ್ಳಿ ಅಂತ ಹೇಳ್ತಾರೆ. ಜಸ್ಟ್ ಒನ್ ಡಾಲರ್ ಇದೆ ಈಗ, ತಗೊಳ್ಳಿ ಅಂತ. ಅವತ್ತು ಟೂ ತೌಸಂಡ್ ಲೆವೆನ್ ಅಲ್ಲಿ ಒನ್ ಡಾಲರ್ ತಗೊಂಡಿರೋರು ಇವತ್ತು ಅರವತ್ತಾರು ಲಕ್ಷ ರೂಪಾಯಿ ಒಂದು ಕಾಯಿನ್ ಹೋಗ್ತಿದೆ ಮಾರ್ಕೆಟಲ್ಲಿ. ಇದ್ರ ಬಗ್ಗೆ ಅವ್ರ ಮಾತು ಅವತ್ತು ಕೇಳಿ ಎಷ್ಟೋ ಜನ ಆಮ್, ಇವತ್ತು ಫುಲ್ ರಿಚ್ ಆಗಿರ್ಬೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಅವ್ರು ಬಂದ್ಬಿಟ್ಟು ಟೂ ತೌಸಂಡ್ ಲೆವೆನಲ್ಲೇ ಹೇಳಿದ್ರು ಬಿಟ್ಕಾಯಿನ್ ಬಂದು ಒಂದು ರೂಪಾಯಿ ಇದೆ, ಇವಾಗ ತಗೊಂಡ್ರೆ ಬಿಟ್ಕಾಯಿನ್ನ ದುಬೈಯಲ್ಲಿ ಎರಡು ಸಾವಿರದ ಒಂದರಲ್ಲಿ ಸೈಟ್ ತಗೊಂಡಂಗೆ ಅಂತ ಹೇಳ್ಬಿಟ್ಟು. ಆದರೆ ಅವ್ರು ಹೇಳ್ದಂಗೆ ನಡೀತದೆ. ಇವಾಗ ಬಿಟ್ಕಾಯಿನ್ ಬಂದು ಅರವತ್ತಾರು ಸಾವಿರ ಅರವತ್ತಾರು ಲಕ್ಷ ಡಾಲರ್ಸ್ ನಡಿ ಅರವತ್ತಾರು ಲಕ್ಷ ರುಪೀಸ್ ನಡೀತಾ ಇದೆ. ಅವತ್ತು ಅವ್ರು ಹೇಳ್ದಂಗೆ ಇವತ್ತು ಯಾರು ತಗೊಂಡಿರ್ತಾರೋ ಅವರೆಲ್ಲ ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಆಗಿರೋರು ಇದ್ದಾರೆ. ಅವತ್ತು ತಗೊಂಡಿರ ಸುಮ್ಮನೆ ಇದ್ದವರು ಇವತ್ತು ಅದೇ ಪ್ಲೇಸಲ್ಲೇ ಇರ್ತಾರೆ. ಯಾಕಂದ್ರೆ ನಮಗೆ ಒಂದು ಕ್ರಿಪ್ಟೋದಲ್ಲಿ ಅಡಾಪ್ಷನ್ ಅನ್ನೋದು ಮೈನ್ ಇಂಪಾರ್ಟೆಂಟ್ ರೋಲ್ ಆಗುತ್ತೆ. ಯಾವಾಗ ನಾವು ಬೇರೆಯವ್ರ ಮಾತು ಕೇಳ್ಬಿಟ್ಟು ಏನೇನೋ ಮಾಡಕ್ ಹೋಗ್ತೀವಿ, ಆ ಥರದ್ದು ಈ ನಾಳೆ ಬೆಳಗ್ಗೆ ಒಂದು ರೂಪಾಯಿ ಹಾಕಿದ್ರೆ ನಾಲ್ಕು ರೂಪಾಯಿ ಆಗುವಂಥ ಇನ್ವೆಸ್ಟ್ಮೆಂಟ್ಗೆ ಹಿಂದೆ ಮುಂದೆ ನೋಡ್ತೀವಿ, ಎಷ್ಟೋ ಖರ್ಚು ಮಾಡ್ತೀವಿ, ಎಷ್ಟೋ ವೇಸ್ಟ್ ಮಾಡ್ತಾ ಇರ್ತೀವಿ. ಆದರೆ ಈ ಥರನೂ ಒಂದು ಪ್ಲಾಟ್ಫಾರ್ಮಲ್ಲಿ ಒಂದು ರೂಪಾಯಿ ನಾಲ್ಕು ರೂಪಾಯಿ ಹಾಕಿ ಸ್ವಲ್ಪ ಟ್ರೈ ಮಾಡಿ ನೋಡಿದ್ರೆ ನಿಮಗೆ ಅದ್ರ ಬಗ್ಗೆ ಗೊತ್ತಾಗ್ತದೆ.
ಇವತ್ತು ಅವರು ರಿಚೆಸ್ಟ್ ಪರ್ಸನ್ ಇಂದ.
Sir, F T X exchange ಅದು ಒಂದು ಸಾರಿ ಸ್ಕ್ಯಾಮ್ ಆಯ್ತದು, ಆ ಸ್ಕ್ಯಾಮ್ ಬಗ್ಗೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ತಿಳಿಸಿ sir.
Sir, F T X exchange ಅನ್ನೋದು ಒಂದು ಟೈಮಲ್ಲಿ ನಂಬರ್ ಒನ್ ಪ್ಲೇಸಲ್ಲಿ ಇತ್ತು ಸರ್. ಅವರು ಫೌಂಡರ್ ಬಂದ್ಬಿಟ್ಟು ಸ್ಯಾಮ್ ಬರ್ಗರ್ ಅಂತ. ಅವ್ರಿಗೆ ಗೊತ್ತಿಲ್ದಿರಾನೆ, ಆದರೆ ಗೊತ್ತಿದ್ರು ಗೊತ್ತಿಲ್ಲದೋ ಗೊತ್ತಿಲ್ಲ, ಮೈನ್ ಅವ್ರಿಗೆ ಬಂದಿದ್ದು ರೀಸನ್ ಬಂದ್ಬಿಟ್ಟು ಅವ್ರಿಗೆ ಕ್ರಿಪ್ಟೋದಲ್ಲಿ ಲಾಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವರ ಒಂದು ಯೂಸರ್ಸ್ಗೆ ಫಸ್ಟ್ ತಿಳಿಸಿದ್ರು. ಅದ್ರ ಮೇಲೆ ಅವ್ರ ಮೇಲೆ ಕೇಸ್ ಆಗಿ ಸುಮಾರು ಅಂದರೆ ಹತ್ತು ವರ್ಷ ಜೈಲಲ್ಲಿ ಇದ್ರು ಅವ್ರ ಫಂಡ್ಸ್ ರಿಕವರಿ ಮಾಡೋದಕ್ಕೆ ಇನ್ನ ಗೌರ್ಮೆಂಟ್ಸು ಪರದಾಡ್ತಾನೆ ಇದ್ದಾರೆ. ಸುಮಾರು ಎಕ್ಸ್ಚೇಂಜಸ್ ಅವ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಸುಮಾರು ಕೋಟಿಗೆ ಲಾಸ್ ಆಗಿದೆ. ಆ ಥರ ನಾವು ಟ್ರಸ್ಟ್ ಮಾಡಬೇಕು ಅಂದ್ರೆ ಮೈನ್ ಎಕ್ಸ್ಚೇಂಜಸ್ ಬಂದ್ಬಿಟ್ಟು ಬೈನಾನ್ಸು ಆ ಥರ ಎಕ್ಸ್ಚೇಂಜಸ್ ಅಲ್ಲಿ ಟ್ರಸ್ಟ್ ಮಾಡಬೇಕು.
ಸರ್, ದಿನಕ್ಕೊಂದು ಸ್ಕೀಮ್ ಬರ್ತಾ ಇರತ್ತೆ ನಮ್ಮ ದೇಶದಲ್ಲಿ, ಜನಗಳಿಗೆ ಆ, ಯಾಮಾರ್ಸೋ ಸ್ಕೀಮ್ಸ್ ಅಂತ ತುಂಬಾ ಬರ್ತಾ ಇರತ್ತೆ. ಈ ಸ್ಪಾಂಜಿ ಸ್ಕೀಮ್ಸ್ ಅಂತಾನೆ ಒಂದು ಹೆಸರಾಂತ ಆಗಿರೋ ಈ ತರ ಸ್ಪಾಂಜಿ ಸ್ಕೀಮ್ಸ್ ಬರ್ತಾ ಇರತ್ತೆ. ಎಷ್ಟೋ ಸ್ಕೀಮ್ಸ್, ಎಷ್ಟೋ ಜನ ರೋಡ್ಗೆ ಬಂದಿದ್ದಾರೆ ಈ ತರ ಸ್ಕೀಮ್ಸ್ ಇಂದ. ಈ ಸ್ಕೀಮ್ಸ್ ಬಗ್ಗೆ ಜನ ಜನಗಳಿಗೆ ಏನ್ ತಿಳಿಸ್ತೀರಾ ಸರ್?
ಸರ್, ಈ ಪಾಂಜಿ ಸ್ಕೀಮ್ ಅನ್ನೋದು ಅದೊಂಥರ ಒಂದು ಚೈನ್ ಲಿಂಕ್ ಥರ ನಡೆಯುತ್ತೆ ಸರ್. ಇವತ್ತು ಒಂದು ಹತ್ತು ಜನ ಒಂದು ಡೆವಲಪ್ಮೆಂಟ್ ಮಾಡ್ತಾರೆ, ಒಂದು ಸಾಫ್ಟ್ವೇರ್ ಇಟ್ಕೊಂಡು ಒಂದು ಸಿಸ್ಟಮ್ ಇಟ್ಕೊಂಡು ಸುಮಾರು ಲಕ್ಷಾಂತರ ಜನನ ಆಟ ಆಡಿಸೋವಂಥ ಒಂದು ಪಾಂಜಿ ಸ್ಕ್ಯಾಮ್ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್. ಒನ್ಸ್ ಅಪಾನ್ ಎ ಟೈಮಲ್ಲಿ ಎಮ್ ಟಿ ಎಫ್ ಇ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಟಿಟ್ಯೂಷನ್ ಅಂತೇಳಿ ಸ್ಟಾರ್ಟ್ ಮಾಡಿದವರು ಇವತ್ತು ಸುಮಾರು ಕೋಟಿ ನುಗ್ಗಿದ್ದಾರೆ ಸರ್ ಜನರ ದುಡ್ಡು. ಅದು ಹೆಂಗೆ ಅಂದರೆ, ಅವತ್ತು ಅವ್ರು ಹೇಳಿದ್ದು ಪ್ರಕಾಂತರ ನೋಡಿದ್ರೆ ಪಾಪ್ಯುಲಾರಿಟಿ ಆ ಆ ಕಂಪ್ನಿಗೆ ಬಂದ್ಬಿಟ್ಟು ಸುಮಾರು ಲಕ್ಷಾಂತರ ಜನ ಇನ್ವೆಸ್ಟ್ ಮಾಡಿ ಲಕ್ಷಾಂತರ ಜನ ನಂಬಿಕೆ ಇಕ್ಕಿದ್ರು. ಆ ಒಂದು ಪ್ಲ್ಯಾಟ್ಫಾರ್ಮ್ ಬಂದು ಇಂಟ್ರೆಸ್ಟ್ ಕೊಡೋ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಆ ಇನ್ಫಾರ್ಮ್ ಇಂಟ್ರೆಸ್ಟ್ ಕೊಡೋ ಪ್ಲ್ಯಾಟ್ಫಾರ್ಮ್ ಬಂದು ಒಂದು ದಿವಸಕ್ಕೆ ನೀನು ಸಾವಿರ ರೂಪಾಯಿ ಹಾಕಿದ್ರೆ ಆರು ತಿಂಗಳು ಮೂರು ತಿಂಗಳಲ್ಲೇ ಆ ಸಾವಿರ ರೂಪಾಯಿಗೆ ಡಬಲ್ ಸಂಪಾದನೆ ಮಾಡ್ತೀಯ ಅಂತೇಳಿ ನಿನ್ನ ಹತ್ರ ಸಾವಿರ ರೂಪಾಯಿ ಇಸ್ಕೊಂಡು ನೀನು ಒಂದು ನಾಲ್ಕು ಜನ ಸೇರಿಸಿದ್ರೆ ಅವ್ರ ಹತ್ರ ಒಂದೊಂದು ಸಾವಿರ ಸಾವಿರ ಕಲೆಕ್ಟ್ ಮಾಡಿ ಅವ್ರ ಹತ್ರ ಕಲೆಕ್ಟ್ ಮಾಡಿದ ದುಡ್ಡನ್ನ ನಿನ್ ಕೊಡ್ತಾರೆ, ನಿನ್ನ ಹತ್ರ ಕಲೆಕ್ಟ್ ಮಾಡಿದ ದುಡ್ಡನ್ನ ನಿನ್ ಮೇಲೆ ಅವ್ನು ಕೊಡ್ತಾರೆ. ಆ ಥರ ಪಾಂಜಿ ಸ್ಕೀಮ್ ಅಂತ ಹೇಳ್ಬಿಟ್ಟು ಕ್ರಿಪ್ಟೋದಲ್ಲಿ ಬೇಜಾನ್ ನಡೀತದೆ. ಅದನ್ನು ನಾವು ತಡೆಗಟ್ಟಬೇಕಂದ್ರೂ ಆಗಲ್ಲ. ಯಾಕಂದ್ರೆ ಕ್ರಿಪ್ಟೋ ಅನ್ನೋದೇ ಅನ್ನೋನ್ ಟ್ರಾನ್ಸಾಕ್ಷನ್ಸ್ ಅನ್ನೋದು ಕಂಡುಹಿಡಿಯೋದಕ್ಕೆ ಆಗೋದು ಇಲ್ಲ ಆಗೋದು ಇಲ್ಲ.
ಸರ್, ಇಂಡಿಯಾದಲ್ಲಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್ ಅವರು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇಂಡಿಯಾದಲ್ಲಿ ಕ್ರಿಪ್ಟೋಗೆ ಟ್ಯಾಕ್ಸ್ ಮಾಡ್ತಾ ಇದ್ದೀವಿ ಅಂತ.
ಅದು ಈಗ ನಡೀತಾ ಇದೆಯಾ? ಎಷ್ಟು ಪರ್ಸೆಂಟ್ ತಗೊಂತಾ ಇದ್ದಾರೆ ಇಂಡಿಯನ್ ಗೌರ್ಮೆಂಟ್ ಕ್ರಿಪ್ಟೋದಲ್ಲಿ ಟ್ಯಾಕ್ಸ್ ಕ್ರಿಪ್ಟೋಗೆ?
ಕ್ರಿಪ್ಟೋಗೆ ಬಂದ್ಬಿಟ್ಟು ಇವಾಗ ಪ್ರೆಸೆಂಟ್ ಇಂಡಿಯಾದಲ್ಲಿ thirty percent tax plus one percent T D S, tax deduction service ಅಂತ ಹೇಳ್ಬಿಟ್ಟು ತಗೊತಾ ಇದ್ದಾರೆ. ಆದರೆ ಬೇರೆ ಕಂಟ್ರೀಸಲ್ಲಿ ನೋಡೋದಾದರೆ ಫಾರಿನಲ್ಲಿ ಇನ್ನೂ ಜಾಸ್ತಿ ತಗೊತಾ ಇದ್ದಾರೆ. ದುಬೈ ಆದರೆ ಜೀರೋ ಪರ್ಸೆಂಟ್ ಟ್ಯಾಕ್ಸ್ ತಗೊತಾ ಇದ್ದಾರೆ. ಕೆಲವೊಂದು ಕಂಟ್ರೀಸಲ್ಲಾದರೆ ಫ್ರೀ ಟ್ಯಾಕ್ಸ್ ಇರುತ್ತೆ ಕ್ರಿಪ್ಟೋಗೆ. ಅವರು ಸ್ವಲ್ಪ ರೆಗ್ಯುಲೇಟರಿ ಫಾಲೋ ಮಾಡೋದಕ್ಕೋಸ್ಕರ, ತಡೆಗಟ್ಟೋದಕ್ಕೋಸ್ಕರ ಕ್ರಿಪ್ಟೋ ಕರೆನ್ಸಿನ ಟ್ಯಾಕ್ಸ್ ಜಾಸ್ತಿ ಮಾಡ್ತಾರೆ. ಆದರೆ ಫ್ಯೂಚರಲ್ಲಿ ಇನ್ನೂ ಕಮ್ಮಿ ಆಗೋ ಚಾನ್ಸಸ್ ಇದೆ. ಮೈನ್ ಚಾನ್ಸ್ ಬಂದ್ಬಿಟ್ಟು ಕ್ರಿಪ್ಟೋದಲ್ಲಿ ಕಮ್ಮಿ ಆಗಲೇ ಆಗುತ್ತೆ.
ಸರ್, ಈಗ Indian government thirty percent tax ತಗೊಂತಾ ಇದ್ದಾರೆ. ಎಕ್ಸಾಂಪಲ್, ನಾನು ಇನ್ವೆಸ್ಟ್ ಮಾಡಿರ್ತೀನಿ, ಒಂದು ಎರಡು ಲಕ್ಷ ಮಾಡಿರ್ತೀನಿ. ಅದು ಇನ್ನೊಂದು ತ್ರೀ ಮಂತ್ಸ್ಗೆ ಒಂದು ನೂರು ಕೋಟಿ ರೂಪಾಯಿ ಆಗುತ್ತೆ. ಆ ನೂರು ಕೋಟಿ ರೂಪಾಯಿ ಆದರೆ ನಮ್ಮದು ಕ್ಯಾಪಿಟಲ್ ಅಂದರೆ ಲಾಭ ಬಂದಿರೋದು ಎರಡು ಸೇರಿ ಆ ನೂರು ಕೋಟಲ್ಲಿ ತರ್ಟಿ ಪರ್ಸೆಂಟ್ ಅಂದರೆ ಮೂವತ್ತು ಕೋಟಿ ನಮ್ಮ ಭಾರತ ಸರ್ಕಾರಕ್ಕೆ ನಾವು ಪೇ ಮಾಡಬೇಕಾಗತ್ತಾ ಸರ್?
ಹೌದು, thirty percent tax compulsory pay ಮಾಡಲೇಬೇಕು. ಇಲ್ಲ ಅಂದರೆ ಅವ್ರ ನಮ್ಮ ಮೇಲೆ ಕೇಸ್ ಹಾಕುವಂಥ ಚಾನ್ಸಸ್ಸು ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ.
Okay sir.